ಆದರೆ ಈಗ ಆಲ್ರೆಡಿ ವ್ಯಾಕ್ಸಿನ್ ತೊಗೊಂಡು ಮೂರು ವರ್ಷ ಆಗಿದೆ. ಅದರಿಂದ ಈ ಅದು ಜನರು ಆತಂಕ ಪಡೋ ಅವಶ್ಯಕತೆ ಇಲ್ಲ, ಭಯಭೀತರಾಗೋ ಅವಶ್ಯಕತೆ ಇಲ್ಲ. ಸೊ ಅಂದರೆ ಈಗ ಹೃದಯಾಘಾತ ಈ ಕೋವಿಶೀಲ್ಡು ಅಥವಾ ಇದು ಕೋವಿಡ್ ಬರೋದಕ್ಕೆ ಮೊದಲೇ ಭಾರತ ದೇಶದಲ್ಲಿ ಹೃದಯಾಘಾತದ ಪ್ರಮಾಣ ಜಾಸ್ತಿ ಇದೆ. ಪ್ರತಿ ವರ್ಷ ಸುಮಾರು ಮೂವತ್ತು ಲಕ್ಷ ಜನರಿಗೆ ಹೃದಯಾಘಾತ ಆಗ್ತಾಯಿದೆ ಭಾರತ ದೇಶದಲ್ಲಿ. ಯುವಕರಲ್ಲೂ ಅಷ್ಟೇ. ನಮ್ಮ ಅಧ್ಯಯನದ ಪ್ರಕಾರ ಕಳೆದ ಹದಿನೈದು ವರ್ಷದಲ್ಲಿ ಈ ಯುವಕರಲ್ಲಿ ಹೃದಯಾಘಾತದ ಪ್ರಮಾಣ ಶೇಕಡ ಇಪ್ಪತ್ತೆರಡರಷ್ಟು ಜಾಸ್ತಿ ಆಗಿದೆ ಯುವಕರಲ್ಲಿ. ಸೊ ಅದರಿಂದ ಜನರು ಆತಂಕ ಪಡಬೇಕಾಗಿಲ್ಲ. ಇದು ಈಗ ಬಂದಿರತಕ್ಕಂಥ ಸುದ್ದಿ ಏನಿದೆ ಇದು ಹಳೆಯ ಸುದ್ದಿ, ಬಟ್ ಹೊಸ್ದಾಗಿ ಇನ್ನೊಂದು ಸರಿ ಬಂದಿದೆ ಅಷ್ಟೆ.
ಪುನೀತ್ ರಾಜ್ಕುಮಾರ್ ಅವರ ಸಾವು ಹೇಗಾಯ್ತು? ಹೃದಯ ಸ್ತಂಭನ ಯಾಕಾಯ್ತು? ಕೋವಿಡ್ ಶೀಲ್ಡ್ ಲಸಿಕೆಯನ್ನು ತೆಗೆದುಕೊಂಡ ನಂತರ ಅವರು ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಮಾಡ್ತಾರೆ. ಆ ಫೋಟೋವನ್ನ ಒಬ್ಬ ಅಭಿಮಾನಿ ಅಲ್ಲಿ ಕಮೆಂಟ್ ಮಾಡ್ತಾರೆ, ಕೋವಿಡ್ ಶೀಲ್ಡ್ ಅನ್ನು ತಗೋಬಾರ್ದಾಗಿತ್ತು, ಅದರಿಂದ ಅಡ್ಡ ಪರಿಣಾಮ ಆಗುತ್ತೆ, ತಗೋಬಾರ್ದಾಗಿತ್ತು ಅಂತ ಒಂದು ಕಮೆಂಟ್ ಮಾಡಿರೋದು. ಇವತ್ತು ಕೋವಿಡ್ ಶೀಲ್ಡ್ ಏನ್ ತಗೊಂಡ ಕೋವಿಡ್ ಶೀಲ್ಡ್ ಕಂಪನಿಯವರು ಏನ್ ಕೋರ್ಟ್ಗೆ ಅಫಿಡವಿಟ್ ಕೊಟ್ಟಿದಾರಲ್ಲ, ಇದರಿಂದಾಗಿ ರಕ್ತ ಹೆಪ್ಪುಗಡ್ತಾ ಇದೆ, ಹೃದಯ ಸ್ತಂಭನ ಆಗುವಂತ ಸಾಧ್ಯತೆಗಳಿದೆ ಅಂತೇಳಿ ಕೋರ್ಟ್ಗೆ ಅಫಿಡವಿಟ್ ಏನ್ ಕೊಟ್ಟಿದಾರಲ್ಲ, ಈ ಎಲ್ಲವೂ ಸಹ ಪುನೀತ್ ರಾಜ್ಕುಮಾರ್ ಅವರನ್ನ ನಾವು ಕಳ್ಕೊಂಡ್ವಾ, ಕೋವಿಡ್ ಶೀಲ್ಡ್ ನಿಂದಾಗಿ ನಾವು ಕಳ್ಕೊಂಡ್ವಾ ಅಂತೇಳಿ. ಜಯದೇವ ಆಸ್ಪತ್ರೆಯ ಮುಖ್ಯಸ್ಥ ನಿರ್ದೇಶಕರಾಗಿದ್ದಂತಹ ಡಾಕ್ಟರ್ ಮಂಜುನಾಥ್ ಅವರು ಕೋವಿಡ್ ಶೀಲ್ಡ್ ನಿಂದ ಯಾವುದೇ ಅಪಾಯ ಇಲ್ಲ ಅಂತೇಳಿ ಒಂದು ವಿಡಿಯೋದಲ್ಲಿ ಹೇಳ್ತಾರೆ. ಡಾಕ್ಟರ್ ಮಂಜುನಾಥ್ ಅವರನ್ನ ಆ ಸಮಯದಲ್ಲಿ ನಂಬುತ್ತಾ ಇದ್ವಿ, ಚುನಾವಣೆಗೆ ರಾಜಕೀಯಕ್ಕೆ ಬರಲಿಕ್ಕೆ ಮುಂಚೆ ನಂಬುತ್ತಾ ನಂಬಬಹುದಾಗಿತ್ತು. ಆದರೆ ಈಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಅವರು ಸಮರ್ಥನೆ ಮಾಡಿಕೊಳ್ಳಲೇಬೇಕಾಗುತ್ತೆ. ಈ ದೇಶದ ಪ್ರಧಾನಮಂತ್ರಿಗಳ ತಪ್ಪು ನಿರ್ಧಾರಗಳಿಂದಾಗಿ ಭಾರತೀಯರು ಏನೆಲ್ಲ ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ, ಏನೆಲ್ಲ ಸಂಕಷ್ಟಗಳು ಎರಡು ಸಾವಿರದ ಹದಿನಾಲ್ಕರಿಂದ ಹೆಚ್ಚಿಗೆ ಇಡೀ ಭಾರತೀಯರು ದಿಗ್ಭ್ರಾಂತರಾಗಿದ್ದಾರೆ. ಅಂಧ ಭಕ್ತರನ್ನ ಸೃಷ್ಟಿ ಮಾಡಿ ಮಾಧ್ಯಮಗಳನ್ನೆಲ್ಲ ಖರೀದಿ ಮಾಡಿ ಮಾಧ್ಯಮಗಳನ್ನ ಮುಷ್ಟಿಯಲ್ಲಿಟ್ಟುಕೊಂಡು ತುತ್ತೂರಿಗಳನ್ನ ಮಾಡಿಕೊಂಡು ಭಾರತೀಯರಿಗೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸುತ್ತಾ ತಪ್ಪು ತಪ್ಪು ನಿರ್ಧಾರಗಳಿಂದಾಗಿ ನೋಟ್ ಬ್ಯಾನ್ ಮಾಡಿದ್ರು. ಯಾತಕ್ಕೋಸ್ಕರ ನೋಟ್ ಬ್ಯಾನ್ ಮಾಡಿದ್ರು? ಈ ದೇಶದಲ್ಲಿ ಕಪ್ಪು ಹಣವನ್ನ ನಿರ್ಮೂಲನೆ ಮಾಡಬೇಕು, ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕು ಅಂತ ಮಾಡಿದ್ರು. ಕಪ್ಪು ಹಣವನ್ನ ನಿರ್ಮೂಲನೆ ಮಾಡೋದಕ್ಕೆ ನೋಟ್ ಬ್ಯಾನ್ ಮಾಡಿದ್ರು. ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟನ್ನ ಬ್ಯಾನ್ ಮಾಡಿದ್ರು, ಅಮಾನ್ಯೀಕರಣಗೊಳಿಸಿದ್ರು. ಏನಾದ್ರೂ ಉಪಯೋಗ ಆಯ್ತಾ? ನೂರಾರು ಜನ ಸತ್ರು, ಅದಕ್ಕೆ ಹೊಣೆ ಯಾರು? ಐವತ್ತು ದಿವಸ ಟೈಮ್ ಕೊಡಿ ಸಾಕು, ಎಲ್ಲವನ್ನೂ ಸರಿ ಮಾಡ್ತೇನೆ ಅಂತಂದ್ರು. ಇವತ್ತಿನವರೆಗೂ ನೋಟ್ ಬ್ಯಾನ್ ನಿಂದ ಅನುಭವಿಸ್ತಾ ಇರುವಂತಹ ಸಂಕಟ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಗೊತ್ತು. ಎರಡು ಸಾವಿರ ರೂಪಾಯಿ ನೋಟನ್ನ ತೆಗೆದುಕೊಂಡು ಬಂದ್ರು. ಎರಡು ಸಾವಿರ ರೂಪಾಯಿ ನೋಟಿನಿಂದ ಏನೋ ಕ್ರಾಂತಿ ಮಾಡ್ತೀನಿ ಅಂತಂದ್ರು. ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಮುದ್ರಿಸಲಾದಂತ ಎರಡು ಸಾವಿರ ರೂಪಾಯಿ ನೋಟನ್ನು ವಾಪಸ್ ತಗೊಂಡ್ತು. ಒಂದು ಸಾವಿರ ರೂಪಾಯಿ ನೋಟನ್ನ ಬಿಡ್ಲೇ ಇಲ್ಲ. ಇದು ನಮ್ಮ ದೇಶದ ಪ್ರಧಾನಮಂತ್ರಿಗಳ ತಪ್ಪು ನಿರ್ಧಾರಗಳಿಂದಾಗಿ ಇವತ್ತೇನು ಕೋವಿಡ್ ಶೀಲ್ಡ್ ಉತ್ಪಾದನೆ ಮಾಡಿದಂತಹ ಕಂಪನಿಯವರು ಚುನಾವಣಾ ಬಾಂಡ್ಗಳ ಮೂಲಕ ಭಾರತೀಯ ಜನತಾ ಪಕ್ಷಕ್ಕೆ ಕೊಟ್ಟಿರುವಂತಹ ದೇಣಿಗೆ ಸಹ ಪ್ರಸ್ತಾಪ ಆಗ್ತಾ ಇದೆ. ಇಲ್ಲಿ ಏನೋ ಒಂದು ತಪ್ಪು, ಸರಿಯಾದಂತಹ ಪರೀಕ್ಷೆ ಆಗದೆ, ಮೂರನೇ ಪರೀಕ್ಷೆ ಆಗದೆ ಆತುರಕ್ಕೆ ಬಿಟ್ಟು ವಿಶ್ವದಲ್ಲಿ ನಾನು ಹೆಸರು ಮಾಡಬೇಕು ಅಂತೇಳಿ ಹೊರಟಂತಹ ನರೇಂದ್ರ ಮೋದಿಯವರ ಅಪಾಹಪಿತನದಿಂದಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರಂತಹ ಬಹಳಷ್ಟು ಯುವಕರನ್ನ ನಾವು ಕಳ್ಕೊಳ್ತಾ ಇದ್ದೀವಿ. ಕೋವಿಡ್ ಶೀಲ್ಡ್ ಹೆಪ್ಪುಗಟ್ಟುತ್ತೆ, ರಕ್ತ ಹೆಪ್ಪುಗಟ್ಟುತ್ತೆ, ಹೃದಯ ಸ್ತಂಭನೆ ಆಗುತ್ತೆ ಅಂತೇಳಿ ಕೋರ್ಟ್ಗೆ ಅಫಿಡೇವಿಟ್ ಅವರೇ ಕೊಡ್ತಾರೆ ಅಂತಂದಾಗ ಇದರ ಹೊಣೆ ಯಾರು ಹೊರಬೇಕು? ಇದು ಯಾರ ತಪ್ಪಿನಿಂದ ಆಗಿದೆ? ಒಬ್ಬ ಪ್ರತಿಭಾನ್ವಿತ ಅಜಾತ ಶತ್ರು, ಎಲ್ಲರ ಮನೆಯ ಮನ್ ಮಗನಾಗಿದ್ದಂತಹ ಪುನೀತ್ ರಾಜ್ಕುಮಾರ್ ಅವರ ಅಕಾಲಿಕ ಮರಣ. ಈಗಾಗಲೇ ಬಹಳಷ್ಟು ಜನ ತಮ್ಮ ಮಕ್ಕಳ ಸಾವಿಗೆ ಕೋವಿಡ್ ಶೀಲ್ಡೇ ಕಾರಣ ಅಂತೇಳಿ ಇವತ್ತು ಕಂಪನಿಗಳ ಮೇಲೆ, ಸರ್ಕಾರಗಳ ಮೇಲೆ ದಾವೆಯನ್ನ ಹೂಡ್ತಾ ಇದ್ದಾರೆ. ಸ್ನೇಹಿತರೆ, ಈ ದೇಶವನ್ನ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ಯಾರು ಪ್ರಶ್ನೆಯನ್ನೇ ಮಾಡುವಂತಹ ಪರಿಸ್ಥಿತಿಲಿಲ್ಲ. ಧ್ವನಿಯಾಗಿರ್ಬೇಕಾದಂತಹ ಮಾಧ್ಯಮಗಳು ತುತ್ತೂರಿಗಳಾಗಿದ್ದಾವೆ, ರಾಜಕೀಯ ಪಕ್ಷಗಳ ಕೈಗೊಂಬೆಗಳಾಗಿದ್ದಾವೆ. ರಾಜಕೀಯ ಪಕ್ಷಗಳು ಕೊಡುವಂತಹ ಏನು ರೆವಿನ್ಯೂ ಕಮರ್ಷಿಯಲ್ಗಳನ್ನ ನಂಬಿಕೊಂಡು ಇಡೀ ತನ್ನ ಸ್ವತಂತ್ರವನ್ನ ಕಳೆದುಕೊಂಡು ರಾಜಕೀಯ ಪಕ್ಷಗಳ ಮನೆ ಬಾಗಿಲಲ್ಲಿ ನಿಂತುಕೊಳ್ಳುವಂತಹ ಪರಿಸ್ಥಿತಿಗೆ ಪತ್ರಕರ್ತರು ಬಂದಿದ್ದಾರೆ. ಇಷ್ಟೆಲ್ಲ ಅನಾಹುತ ಆಗಿದೆ. ಈ ದೇಶದ ಸಾಲ, ವಿದೇಶಿ ಸಾಲ ಹತ್ತು ವರ್ಷದಲ್ಲಿ ನೂರ ಎಂಬತ್ಮೂರು ಲಕ್ಷ ಕೋಟಿ ಆಗಿದ್ರು ಸಹ ಯಾವ ಮಾಧ್ಯಮಗಳು ತುಟಿ ಬಿಚ್ತಾ ಇಲ್ಲ, ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಈ ದೇಶದ ಜನರಿಗೆ ಅವರು ಕೊಡುವಂತ ಐನೂರು ರೂಪಾಯಿ ಓಟು ಒಂದು ದಿನಕ್ಕೆ ಇಪ್ಪತ್ತಾರು ಪೈಸಾ ಬರುತ್ತೆ. ಒಂದು ದಿನಕ್ಕೆ ಇಪ್ಪತ್ತಾರು ಪೈಸಾ ಕೊಟ್ಟು ಮತಗಳನ್ನ ಖರೀದಿ ಮಾಡ್ತಾರೆ. ಈ ಮುಗ್ಧ ಜನರು, ಈ ಏನೂ ಗೊತ್ತಿಲ್ಲದಿರುವಂತಹ ಮತದಾರರು ಇಪ್ಪತ್ತಾರು ಪೈಸೆಗೆ ತಮ್ಮ ಮತಗಳನ್ನ ಮಾರ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಎಲ್ಲಿಯವರೆಗೂ ಈ ದೇಶದ ಜನ ಪ್ರಶ್ನೆ ಮಾಡೋದಿಲ್ವೋ ನೋಡಿ. ಇಂತಹ ಪ್ರತಿಭಾನ್ವಿತ ನಟ ಪುನೀತ್ ರಾಜ್ಕುಮಾರ್ ಅವರು ಸತ್ರು, ಚಿರು ಸರ್ಜಾ ಅವರು ಸತ್ರು, ಬಹಳಷ್ಟು ಜನ ಸತ್ರು. ಹೇಗ್ ಸತ್ರು, ಯಾಕೆ ಸತ್ರು? ಒಬ್ಬ ಆರೋಗ್ಯವಂತ, ಪ್ರತಿ ದಿವಸ ವ್ಯಾಯಾಮ ಮಾಡ್ತಾ ಇರುವಂತಹ ಪುನೀತ್ ರಾಜ್ಕುಮಾರ್ ಅಕಾಲಿಕ ಮರಣ ಯಾಕಾಯ್ತು? ಈ ಎಲ್ಲಾ ಪ್ರಶ್ನೆಗಳು ಇವತ್ತು ಕೋವಿಡ್ ಶೀಲ್ಡ್ ಏನು ಅಫಿಡೇವಿಟ್ ಕೊಟ್ಟಿರೋದ್ರ ಮೇಲೆ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ ಮಾಡಿರುವಂತಹ ಕಮೆಂಟ್ ಇವತ್ತು ಸಾವಿರಾರು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಇದನ್ನೂ ನಾವು ಚರ್ಚೆ ಮಾಡದೆ, ಇದನ್ನೂ ನಾವು ತಿಳ್ಕೊಳ್ಳದೆ, ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳ ತಪ್ಪು ನಿರ್ಧಾರಗಳನ್ನ ನಾವು ಏನೂ ಪ್ರಶ್ನೆ ಮಾಡದೆ ಅವ್ರು ಮಾಡಿದ್ದೇ ಸರಿ ಅಂತೇಳಿ ಹೋಗ್ತಾ ಇದೀವಲ್ಲ ನಾವು. ಅವ್ರು ಮಾಡಿದ್ದೇ ಸರಿ ಅಂತ ಹೋಗ್ತಾ ಇರುವಂತ ಈ ಅಂಧ ಭಕ್ತರು ಅಂತ ಏನ್ ಹೇಳ್ತೀವಲ್ಲ, ಸ್ವಲ್ಪನಾದ್ರೂ ನಿಮ್ಗೆ ಮಾನವೀಯತೆ ಅಂತಿದ್ದರೆ ನೀವು ಬ ಅಭಿಮಾನ ಇರ್ಲಿ, ಪ್ರೀತಿ ಇರ್ಲಿ, ಆದ್ರೆ ಅಂಧತ್ವ ಇರಬಾರ್ದು. ಎಲ್ಲಿಯವರೆಗೂ ಈ ದೇಶದ ಪ್ರಜೆಗಳು ಪ್ರಶ್ನೆ ಮಾಡೋದಿಲ್ವೋ, ಮಾಧ್ಯಮಗಳು ಪ್ರಶ್ನೆ ಮಾಡೋದಿಲ್ವೋ, ಮಾಧ್ಯಮಗಳು ತಮ್ಮನ್ನ ತಾವು ಮಾರ್ಕೊಂಡಿರೋದನ್ನ ಬಿಟ್ಟು ನಾವು ಈ ದೇಶದ ಪ್ರಜೆಗಳು ಸಂವಿಧಾನ ನಮಗೆ ಜವಾಬ್ದಾರಿ ಕೊಟ್ಟಿದೆ, ಆ ಸಂವಿಧಾನದ ಕೊಟ್ಟಿರುವಂತಹ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಾವು ನಡೆಸ್ಕೊಳ್ಬೇಕು, ನಡ್ಕೊಳ್ಬೇಕು ಅಂತ ಎಲ್ಲಿಯವರೆಗೂ ಇವರು ಮುಂದಾಗೋದಿಲ್ವೋ ಅಲ್ಲಿಯವರೆಗೂ ಈ ದೇಶ ಬದಲಾವಣೆ ಸಾಧ್ಯವೇ ಇಲ್ಲ. ಈ ಹತ್ತು ಒಂಬತ್ತು ವರ್ಷ ಹತ್ತು ತಿಂಗಳಲ್ಲಿ ಆದಂತಹ ಬೆಳವಣಿಗೆಗಳು ಏನು, ನರೇಂದ್ರ ಮೋದಿಯವರು ಉತ್ಸವ ಮೂರ್ತಿಯಾಗಿ ಹಿಂದೆ ಕಾಣದ ಕೈಗಳು ಅವರಿಂದ ಆಟ ಆಡಿಸ್ತಾ ಇದ್ದಾರಲ್ಲ, ಆಟ ಆಡಿಸಿ ನರೇಂದ್ರ ಮೋದಿಯವರನ್ನ ಬಳಸ್ಕೊಂಡು ಇವತ್ತು ಇಡೀ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದಾರಲ್ಲ, ದೇಶದ ಆರ್ಥಿಕ ಸ್ಥಿತಿಯನ್ನು ಹಾಳು ಮಾಡ್ತಾ ಇದ್ದಾರೆ. ದ್ವೇಷವನ್ನು ತುಂಬುವಂತಹ ಕೆಲಸ ಈ ಕೋವಿಡ್ ಶೀಲ್ಡ್ ನಂತಹ ಲಸಿಕೆಯನ್ನು ಮೂರನೇ ಪರೀಕ್ಷೆ ಮಾಡದೆ ಲಸಿಕೆಯನ್ನು ಹಾಕಿಸಿ ಹಾಕಿಸಿದ್ದಾರೆ ಅಂತೇಳಿ ಒಂದು ಆರೋಪವೂ ಸಹ ಕೇಳಿ ಬರ್ತಾ ಇದೆ. ಚುನಾವಣಾ ಬಾಂಡ್ಗಳ ಮೂಲಕ ಆ ಕಂಪನಿಯಿಂದ ಹಣ ತೆಗೆದುಕೊಂಡಿದ್ದಾರೆ. ಎಲ್ಲವೂ ಸಹ ಭ್ರಷ್ಟಾಚಾರದಿಂದ ಆಗ್ತಾ ಇದೆ. ಇವರ ಭ್ರಷ್ಟಾಚಾರದಿಂದ, ಇವರ ಹಣದ ಆಸೆಯಿಂದಾಗಿ ಪುನೀತ್ ರಾಜ್ಕುಮಾರ್ ಅವರಂತಹ ನೂರಾರು ಯುವಕರನ್ನ ನಾವು ಅಕಾಲಿಕ ಮರಣದಿಂದ ಕಳೆದುಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಈಗಲಾದರೂ ಪ್ರಶ್ನೆ ಮಾಡಿ, ಬಾಯಿ ತೆಗೆದು ಮಾತಾಡಿ, ಯಾಕೆ ಅಂತ ಕೇಳಿ, ಜೈಕಾರ ಹಾಕೋದನ್ನ ಬಿಡಿ. ನೀವು ಪ್ರಭುಗಳು, ಪ್ರಜೆಗಳು ನೀವು ಪ್ರಭುಗಳು, ಅವರು ಜನಸೇವಕರು, ಅವರನ್ನ ಮಹಾರಾಜರನ್ನಾಗಿ ಮಾಡಕ್ ಹೋಗ್ಬೇಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.